ಹುರ್ರೇ, ನಮ್ಮ ಗಿಲ್ಲಿ ಕ್ಯಾಪ್ಟನ್ ಆದ. ಅದು ಅಶ್ವಿನಿ ಜೊತೆ ಹೊಡೆದಾಡಿ, ಅಶ್ವಿನಿ ಜೊತೆ ಟಾಸ್ಕ್ ಆಡಿ, ಅಶ್ವಿನಿನ ಸೋಲಿಸಿ ಕ್ಯಾಪ್ಟನ್ ಆದ. ಯಾರಿಗೆಲ್ಲ ಖುಷಿ ಆಗ್ತಾ ಇದೆ? ಈ ದಿನ ಲೈವ್ನಲ್ಲಿ ಕ್ಯಾಪ್ಟನ್ ಆಗಿರೋದನ್ನು ತೋರಿಸ್ತಾ ಇದ್ದಾರೆ. ಗಿಲ್ಲಿಯ ಗತ್ತೇ ಗತ್ತು. ಕ್ಯಾಪ್ಟನ್ ಆದಮೇಲೆ ಗಿಲ್ಲಿಯ ಗತ್ತು ನೋಡಬೇಕು ಹೇಗಿರುತ್ತೆ ಅಂತ. ನಾವು ನೋಡ್ತಾ ಇದ್ದೀವಿ ಲೈವ್ನಲ್ಲಿ. ಯಾರ್ಯಾರು ನೋಡ್ತಾ ಇದ್ದೀರಾ ಲೈವ್? ಯಾರ್ಯಾರಿಗೆ ತುಂಬ ಖುಷಿ ಆಗ್ತಾ ಇದೆ ಗಿಲ್ಲಿ ಕ್ಯಾಪ್ಟನ್ ಆದ ಅಂತ? ಅಶ್ವಿನಿಯನ್ನು ಸೋಲಿಸಿ ಗಿಲ್ಲಿ ಕ್ಯಾಪ್ಟನ್ ಆದ ಅಂತ ಯಾರ್ಯಾರು ಖುಷಿ ಆಗ್ತಾ ಇದೆ? ದೊಡ್ಡದಾಗಿ ತಿಲಕ ಇಟ್ಕೊಂಡು, ರಘು ಅವ್ರದ್ದು ಸರ ಮತ್ತು ಬ್ರೇಸ್ಲೆಟ್ ಹಾಕ್ಕೊಂಡು ಗತ್ತಾಗಿ ಓಡಾಡ್ತಾ ಇದ್ದಾನೆ ಗಿಲ್ಲಿ, ಕ್ಯಾಪ್ಟನ್ ಗಿಲ್ಲಿ. ರಕ್ಷಿತಾಗಂತೂ ತುಂಬ ಖುಷಿಯಾಯಿತು. ಅವಳು ಹೇಳ್ತಾ ಇದ್ಲು, ಈ ದಿನ ಕ್ಯಾಪ್ಟನ್ಸಿ ಟಾಸ್ಕ್ ಇರಬಾರ್ದು, ಏಕೆಂದರೆ ಆಲ್ರೆಡಿ ಪೇರೆಂಟ್ಸ್ ಎಲ್ಲ ಬಂದು ಗಿಲ್ಲಿಗೆ ನಾಲ್ಕು ಓಟ್ ಹಾಕ್ಬಿಟ್ಟಿದ್ರು. ಅಂದರೆ ನಾಲ್ಕು ಜನ ಫೋಟೋಗಳನ್ನು ಅಂಟಿಸಿ ಹೋಗಿದ್ರು. ಸೊ ಅದರಲ್ಲೇ ಅವನು ಹೈಯೆಸ್ಟ್ ಇರೋದ್ರಿಂದ ಅದನ್ನೇ ನೋಡಿ ಕ್ಯಾಪ್ಟನ್ ಮಾಡಿಸ್ಲಿ, ಯಾವುದೇ ಥರದ ಟಾಸ್ಕ್ ಇರಿಸ್ಬಾರ್ದು ಅಂತ ರಕ್ಷಿತಾ ಕೇಳ್ಕೊಳ್ತಾ ಇದ್ಲು. ಅಂದರೆ ಗಿಲ್ಲಿ ಸೋತ್ ಬಿಡ್ತಾನೆ, ಟಾಸ್ಕ್ ಕೊಟ್ಟಾಗ ಗಿಲ್ಲಿ ಸೋತ್ ಬಿಡ್ತಾನೆ, ಆಗ ಕ್ಯಾಪ್ಟನ್ ಆಗೋದಿಲ್ಲ ಅನ್ನೋ ಭಯಕ್ಕೆ ರಕ್ಷಿತಾ ಯಾವುದೇ ಒಂದು ಕ್ಯಾಪ್ಟನ್ಸಿ ಟಾಸ್ಕ್ ಇಲ್ಲದೇನೆ ಆ ಓಟಿಂದು ಪ್ರಕಾರನೇ ಹೋಗಿ ಗಿಲ್ಲಿ ಕ್ಯಾಪ್ಟನ್ ಆಗಲಿ ಅನ್ನೋ ಥರ ಆಸೆ ಪಟ್ಟಿದ್ಲು. ಹಾಗೆ ರಘುಗೂ ಸಹ ಗಿಲ್ಲಿ ಕ್ಯಾಪ್ಟನ್ ಆಗಬೇಕು ಅಂತ ತುಂಬ ಆಸೆ ಇತ್ತು. ಗಿಲ್ಲಿ ಕ್ಯಾಪ್ಟನ್ ಆಗಿರೋದು ಯಾರಿಗೆ ಖುಷಿ ತಂತೋ ಇಲ್ವೋ ಗೊತ್ತಿಲ್ಲ, ರಘುಗೆ ಮತ್ತು ನಮ್ಮ ರಕ್ಷಿತನಿಗೆ, ನಮ್ಮ ಟಗರು ಪುಟ್ಟಿಗೆ ತುಂಬ ಖುಷಿ ತಂದಿದೆ. ನಮಗೂ ಸಹ ತುಂಬ ಖುಷಿಯಾಗಿದೆ. ಏಕೆಂದರೆ ಯಾರು ಸಹ ಇವನು ಕ್ಯಾಪ್ಟನ್ ಆಗೋದಕ್ಕೆ ಯೋಗ್ಯತೆಯೇ ಇಲ್ಲ, ಇವನು ಟಾಸ್ಕು ಸಹ ಸರಿಯಾಗಿ ಆಡೋದಿಲ್ಲ, ಈ ಥರ ಏನೇನೋ ಅಂದ್ಕೊಂಡಿದ್ರು. ಯಾರು ಗಿಲ್ಲಿಗೆ ಅಶ್ ಅಷ್ಟಾಗಿ ಸಪೋರ್ಟ್ ಮಾಡ್ತಾ ಇರಲಿಲ್ಲ. ಈ ದಿನನೂ ಅಶ್ವಿನಿಗೆ ಸೂರಜ್ ಮತ್ತು ರಾಶಿಕಾ ಇವರೆಲ್ಲ ಸಪೋರ್ಟ್ ಮಾಡ್ತಾ ಇದ್ರು. ಇನ್ನು ಮಿಕ್ಕಿದ್ದವರು ಮಾಳು ಇಬ್ರಿಗೂ ಸಪೋರ್ಟ್ ಮಾಡ್ತಾ ಇದ್ರು ಅನ್ಸುತ್ತೆ. ಧ್ರುವಂತ್ ಸಹ ಇಬ್ರಿಗೂ ಸಪೋರ್ಟ್ ಮಾಡ್ತಾ ಇದ್ದ. ಸ್ಪಂದನ, ರಘು ಮತ್ತು ರಕ್ಷಿತಾ ಇವರೆಲ್ಲ ಗಿಲ್ಲಿಗೆ ಸಪೋರ್ಟ್ ಮಾಡ್ತಾ ಇದ್ರು. ಟಾಸ್ಕ್ ಏನು ಅಂತ ತೋರಿಸ್ಲಿಲ್ಲ, ಅದಂತೂ ಒಂದು ಹೈಡಾಗಿ ಇಟ್ಟಿದ್ರು, ನೈನ್ ಥರ್ಟಿಗೆ ತೋರಿಸ್ಬೇಕಲ್ವಾ, ಅದರಿಂದ. ಅಂತೂ ಇಂತೂ ಗಿಲ್ಲಿ ಗೆದ್ದಾಯಿತು, ಕ್ಯಾಪ್ಟನ್ ಸಹ ಆಗಾಯಿತು. ನೋಡಿ, ಅವ್ರ ಅಪ್ಪ ಅಮ್ಮನ ಆಶೀರ್ವಾದ ಎಷ್ಟಿದೆ ಅಂದರೆ ಅವ್ರು ಬಂದು ಹೋಗಿದ್ದ ಮಾರನೆಗೆನೆ ಕ್ಯಾಪ್ಟನ್ ಆಗಿಬಿಟ್ಟಿದ್ದಾನೆ ಗಿಲ್ಲಿ. ಅವರಪ್ಪ ಕೇಳಿದ್ರು, ಕೂದಲು ಕಟ್ ಮಾಡ್ಕೊ, ಒಳ್ಳೆ ಹಕ್ಕಿ ಗೂಡು ಥರ ಬೆಳೆಸ್ಕೊಂಡಿದ್ಯಾ ಅಲ್ವಾ ಅಂತ. ಅವನು ಹೇಳಿದ್ದ, ನಾನು ಕ್ಯಾಪ್ಟನ್ ಆದ ಮಾರನೆಗೆ ಕೂದಲು ಕಟ್ ಮಾಡಿಸ್ಕೊಳ್ತೀನಿ ಅಥವಾ ಕ್ಲೀನ್ ಶೇವ್ ಮಾಡ್ಕೊಳ್ತೀನಿ ಏನೋ ಒಂದು ಹೇಳಿದ್ದ. ಒಟ್ಟಿನಲ್ಲಿ ನೋಡಬೇಕು ನಾಳೆ ಹೇಗೆ ಅವನ ಹೇರ್ ಸ್ಟೈಲ್ ಇರುತ್ತೆ ಅಂತ. ಅಂದರೆ ಪೂರಾ ಕ್ಲೀನ್ ಶೇವ್ ಮಾಡ್ಕೊಳ್ತಾನ ಅಥವಾ ಸ್ವಲ್ಪ ಹೇರ್ ಕಟ್ ಮಾಡ್ಕೊಳ್ತಾನ ಏನು ಎತ್ತ ಅಂತ ಗೊತ್ತಿಲ್ಲ, ಅಥವಾ ಮಾಡ್ಕೊಳ್ಳೋದೇ ಇಲ್ವಾ ಗೊತ್ತಿಲ್ಲ, ನೋಡಬೇಕು. ಒಟ್ಟಿನಲ್ಲಿ ಅವರಪ್ಪ ಅಮ್ಮ ಬಂದು ಹೋದ್ಮೇಲೆ ಕ್ಯಾಪ್ಟನ್ ಆಗಿದ್ದಂತೂ ತುಂಬ ಖುಷಿಯಾಗಿದೆ. ಹೀಗೆ ಒಳ್ಳೆಯವರಿಗೆ ಅವರಪ್ಪ ಅಮ್ಮಂದ್ರ ಆಶೀರ್ವಾದ ತುಂಬ ಚೆನ್ನಾಗಿರಲಿ ಅಂತ ಕೇಳ್ಕೊಳ್ಳೋಣ ಅಲ್ವಾ? ಅಂದರೆ ಗಿಲ್ಲಿ ಒಳ್ಳೆ ಮನುಷ್ಯ ಆಗಿದ್ದಾನೆ. ಯಾರ ವಿಷಯನೂ ಅವನು ಅವ್ರಿವ್ರ ಹತ್ರ ಕೂತ್ಕೊಂಡು ಅವ್ರು ಹೀಗೆ ಇವ್ರು ಹೀಗೆ ಅಂತ ಮಾತಾಡಿಲ್ಲ ಇಷ್ಟು ದಿನದವರೆಗೂ. ರಕ್ಷಿತನೂ ಸಹ ಯಾರ ಹತ್ರನೂ ಕೂತ್ಕೊಂಡು ಅವ್ರು ಹೀಗೆ ಇವ್ರು ಹೀಗೆ ಅಂತ ಮಾತಾಡಿಲ್ಲ. ಇನ್ಮಿಕ್ಕಿದವರೆಲ್ಲ ಆಲ್ಮೋಸ್ಟ್ ಮಾತಾಡ್ಬಿಟ್ಟಿದ್ದಾರೆ, ಏನೇನೋ ತುಂಬ ತುಂಬಾ ಮಾತಾಡ್ಬಿಟ್ಟಿದ್ದಾರೆ. ಈ ಮನೆಯಲ್ಲಿ ಗಿಲ್ಲಿ ಮತ್ತು ರಕ್ಷಿತಾ ಮಾತ್ರ ಯಾರ ವಿಷಯನೂ ಮಾತಾಡಿಲ್ಲ, ಇನ್ನೆಲ್ಲರೂ ಮಾತಾಡ್ಬಿಟ್ಟಿದ್ದಾರೆ. ಕಾವ್ಯ, ಸ್ಪಂದನ, ರಾಶಿಕಾ, ಅಶ್ವಿನಿ, ಸೂರಜ್, ಮಾಳು, ರಘು, ಇನ್ನು ಯಾರ್ಯಾರಿದ್ದಾರೆ ಎಲ್ಲರೂ ಸಹ, ಧನುಷ್ ಆಲ್ಸೋ, ಧನುಷ್, ಅಭಿ ಎಲ್ಲರೂ ಮಾತಾಡ್ಬಿಟ್ಟಿದ್ದಾರೆ. ರಕ್ಷಿತಾ ಮತ್ತು ಗಿಲ್ಲಿ ಮಾತಾಡಿರಲಿಲ್ಲ. ನಾನು ಲೈವ್ನಲ್ಲೂ ನೋಡಿದ್ದೀನಿ, ಹಾಗೆ ನೈನ್ ಥರ್ಟಿಯಲ್ಲಿ ಹಾಕ್ತಾರಲ್ವ ಅದರಲ್ಲೂ ನೋಡಿದ್ದೀನಿ. ಗಿಲ್ಲಿ ಮತ್ತು ರಕ್ಷಿತಾ ಯಾರ ವಿಷಯನೂ ಮಾತಾಡಿರಲಿಲ್ಲ. ಅದರಿಂದ ಅವರಿಬ್ಬರು ಒಳ್ಳೆಯವರಾಗಿರೋದ್ರಿಂದ ಅವರಿಬ್ಬರೇ ಮುಂದೆ ಬರಬೇಕು ಅನ್ನೋ ಆಸೆ ನಮಗಂತೂ ತುಂಬ ಇದೆ. ನಿಮಗೆ ಯಾರು ಗೆಲ್ಲಬೇಕು, ಯಾರು ಮುಂದೆ ಬರಬೇಕು ಅನ್ನೋ ಆಸೆ ಇದೆ ಅಂತ ಹೇಳಿ ತಿಳಿಸಿ, ಓಕೆನಾ? ಕಾಮೆಂಟ್ನಲ್ಲಿ ತಿಳಿಸ್ಬಹುದಲ್ವಾ? ನಿಮಗೆ ಗಿಲ್ಲಿ ಕಂಡ್ರೆ ತುಂಬ ಇಷ್ಟನಾ, ರಕ್ಷಿತಾ ಕಂಡ್ರೆ ತುಂಬ ಇಷ್ಟನಾ, ಅಥವಾ ಇವರಿಬ್ಬರೂ ಸಹ ಇಷ್ಟನಾ ಅಂತೆಲ್ಲನೂ ತಿಳಿಸಿ. ಹಾಗೆ ನಿನ್ನೆ ನಡೆದಿದ್ದ ಕಾವ್ಯನ ವಿಷಯದಲ್ಲಿ ನಿಮಗೇನು ಅನಿಸುತ್ತೆ ಅಂದರೆ, ಕಾವ್ಯನ ತಮ್ಮ ಬಂದು ಏನೇನೋ ಹೇಳಿ ಹೋಗಿದ್ದಾನಲ್ವಾ, ಅದ್ರ ವಿಷಯವಾಗಿ ನಿಮ್ಗೇನು ಅನಿಸುತ್ತೆ ಅದನ್ನು ಸಹ ತಿಳಿಸಬಹುದು. ಒಟ್ಟಾರೆ ಈ ದಿನದವರೆಗೂ ಮನೆಯವರೆಲ್ಲ ಬಂದು ಎಲ್ಲರಿಗೂ ಸಂತೋಷ ಕೊಟ್ಟು ಹೋಗಿದ್ದಾರೆ. ಈ ದಿನ ಸ್ಪಂದನ ನಮ್ಮ ಅಪ್ಪ ಬಂದಿದ್ರು, ಹಾಗೆ ಮಾಳು ವೈಫ್ ಮತ್ತು ಮಕ್ಕಳು ಬಂದಿದ್ರು. ಮಾಳು ಹೇರ್ ಸ್ಟೈಲ್ ಥರನೇ ಮಕ್ಕಳು ಸಹ ಹೇರ್ ಸ್ಟೈಲ್ ಮಾಡಿಸ್ಕೊಂಡು ಬಂದ್ಬಿಟ್ಟಿದ್ರು. ಚಿಕ್ಕ ಚಿಕ್ಕ ಮಕ್ಕಳುಗಳು ಇಬ್ಬರು ಒಳ್ಳೆ ಟ್ವಿನ್ಸ್ ಥರ ಕಾಣಿಸ್ತಾರೆ, ಆದರೆ ಟ್ವಿನ್ಸ್ ಅಲ್ವಂತೆ. ಒಂದೊಂದು ವರ್ಷ ಗ್ಯಾಪ್ ಇರಬಹುದೇನೋ ಗೊತ್ತಿಲ್ಲ. ಬಂದು ಎಲ್ಲ ಕಡೆ ಪಟಪಟ ಚಟ ಚಟ ಅಂತ ಓಡಾಡಿಕೊಂಡು ಆಟ ಆಡಿಕೊಂಡು ಇದ್ದರು. ಹಾಗೆ ಅಲ್ಲೇ ಸ್ವಲ್ಪ ಬೆಡ್ರೂಮ್ನಲ್ಲಿ ಮಲ್ಕೊಂಡು ಇದ್ದರು. ಆವಾಗ ಮಾಳು ಮಕ್ಕಳನ್ನ ಎದ್ದೇಳಿಸ್ಕೊಂಡು ಅವ್ರ ವೈಫ್ ಕರ್ಕೊಂಡು ಹೋದರು. ಹಾಗೆ ಸ್ಪಂದನನ ಅಪ್ಪ ಅಮ್ಮನೂ ಬಂದಿದ್ರಲ್ವ, ಎಲ್ಲರೂ ನಾನ್ ವೆಜ್ ಊಟ ತಂದಿದ್ರು. ಮತ್ತು ಆ ಕಡೆ ಹುಬ್ಳಿ, ಧಾರವಾಡ, ಬೆಳಗಾವ್ ಈ ಥರ ಈ ಕಡೆ ಏನೇನು ಸ್ಪೆಷಲ್ ಇರುತ್ತೆ ಅದನ್ನೆಲ್ಲ ಮಾಳು ವೈಫ್ ತಂದಿದ್ರು. ಈ ವೀಕ್ ಅಂತೂ ಎಲ್ಲರಿಗೂ ಭರ್ಜರಿ ಊಟ ಅಲ್ವಾ. ಈಗ ತಾನೇ ಅಶ್ವಿನಿ ಲೈವ್ನಲ್ಲಿ ಹೇಳ್ತಾ ಇದ್ಲು, ನಮ್ಮ ಮನೆಯಲ್ಲಿ, ಬಿಗ್ ಬಾಸ್ ಮನೆಯಲ್ಲಿ ಬೆಂಗಳೂರಿಂದ ಬೆಳಗಾವ್ವರೆಗೂ ಊಟ ಊಟ ಸಿಕ್ಬಿಡ್ತು ಎಲ್ರಿಗೂ. ಈ ವೀಕ್ ಪೂರ ತುಂಬ ತುಂಬ ಒಂದು ಚೆನ್ನಾಗಿರೋ ಊಟ ಸಿಕ್ತು, ಭರ್ಜರಿ ಊಟ ಸಿಕ್ಬಿಡ್ತು ಅಂತ ಧ್ರುವ್ ಜೊತೆ ಹೇಳ್ತಾ ಇದ್ಲು. ಆಗ ಧ್ರುವ್ ಹೇಳ್ತಾ ಇದ್ದ, ನಾನ್ ವೆಜ್ ಅವನು ತಿನ್ನಲ್ಲ ಅಲ್ವಾ, ಬಿಗ್ ಬಾಸ್ ಮನೆ ಬಂದಾಗ್ಲಿಂದ ನಾನ್ ವೆಜ್ ತಿಂತಾ ಇಲ್ಲ, ಮಾಮೂಲಿ ಅವ್ನು ನಾನ್ ವೆಜ್ ತಿಂತಾನೆ, ಆದರೆ ಈ ಮನೆಗೆ ಬಂದಾಗ್ಲಿಂದ ಏನೋ ಮಡೀಲಿದ್ದೀನಿ ಮಡೀಲಿದ್ದೀನಿ ಅಂತ ಹೇಳಿ ನಾನ್ ವೆಜ್ ತಿನ್ನೋದನ್ನು ಬಿಟ್ಟಿದ್ದಾನಂತೆ. ಅದರಿಂದ ನನಗೆ ಸರಿಯಾಗಿ ಊಟ ಸಿಗಲಿಲ್ಲ, ನಿಮಗಂತೂ ಚೆನ್ನಾಗಿ ಊಟ ಸಿಕ್ತು ಬಿಡಿ ಅಂತ ಧ್ರುವ್ ಹೇಳ್ತಾ ಇದ್ದ. ಹಾಗೆ ನಮ್ಮ ಗಿಲ್ಲಿ ಒಂದು ಒಳ್ಳೆ ವೀಕ್ನಲ್ಲಿ, ಅಂದರೆ ಪೇರೆಂಟ್ಸ್ ಮತ್ತು ಫ್ಯಾಮಿಲಿ ಈ ಥರ ಬಂದಿದ್ದ ವೀಕ್ನಲ್ಲೇ ಕ್ಯಾಪ್ಟನ್ ಆಗಿದ್ದು ತುಂಬ ಖುಷಿಯಾಯಿತು ಮಾತ್ರ. ಹೀಗೆ ಒಳ್ಳೆಯವರಿಗೆ ಒಳ್ಳೆಯದಾಗ್ತಾ ಹೋಗಲಿ ಅಂತ ಎಲ್ಲರನ್ನ ನಾನು ಕೇಳ್ಕೊಳ್ತೀನಿ. ಹಾಗೆ ಗಿಲ್ಲಿಗೆ ಮತ್ತು ರಕ್ಷಿತನಿಗೆ ಸಪೋರ್ಟ್ ಮಾಡಿ. ಅವ್ರು ಹೇಗೆ ಆಡ್ತಾ ಇದ್ದಾರೆ ಅನ್ನೋದನ್ನು ನೀವು ಇದುವರೆಗೂ ನೋಡಿದ್ದೀರಾ. ಅವರಿಬ್ಬರು ತುಂಬ ಹಾನೆಸ್ಟಾಗೇ ಇದ್ದಾರೆ, ಎಲ್ಲರನ್ನ ಪ್ರೀತಿಸ್ತಾರೆ, ಹಾಗೆ ಎಲ್ಲರ ಹತ್ರನೂ ಚೆನ್ನಾಗೂ ಇದ್ದಾರೆ ಅಲ್ವಾ. ಬೇರೆಯವರಾದರೆ ಮನಸ್ಸಿನಲ್ಲೊಂದು ಹೊರಗಡೆ ಒಂದು ಈ ಥರ ಇದೆ. ಗಿಲ್ಲಿಗೂ ಹಾಗೆ ಏನಿಲ್ಲ, ರಕ್ಷಿತಂಗೂ ಸಹ ಹಾಗೆ ಏನಿಲ್ಲ. ಮನಸ್ಸಿನಲ್ಲಿ ಹೇಗಿದ್ದಾರೆ ಹಾಗೇನೆ ಹೊರಗಡೆನೂ ಇದ್ದಾರೆ. ಮುಖವಾಡ ಅಂತೂ ಧರಿಸ್ಕೊಂಡು ಇದುವರೆಗೂ ಸಹ ಬಿಗ್ ಬಾಸ್ ಮನೆಯಲ್ಲಿ ಯಾರು ಇರೋದಕ್ಕೆ ಸಾಧ್ಯನೇ ಇಲ್ಲ. ಕೆಲವರಿದ್ದಾರೆ. ಈಗ ಅಶ್ವಿನಿನೂ ನೋಡಿದಾಗ ನಾಟಕ ಮಾಡ್ತಾ ಇದ್ದಾಳೆ ಅಂತಾನೆ ಅನ್ಸುತ್ತೆ. ಕಿಚ್ಚನ್ ಚಪ್ಪಾಳೆಗೋಸ್ಕರವಾಗಿ ನಾಟಕ ನಡೀತಾನೆ, ಅಶ್ವಿನಿಯಿಂದ ನಾಟಕ ನಡೀತಾನೇ ಇದೆ ಅಂತ ಅನ್ಸುತ್ತೆ. ಹೀಗೆ ಕೆಲವರಿದ್ದಾರೆ ಮಾತ್ರ. ಆದರೆ ನಮ್ಮ ಗಿಲ್ಲಿ ಮತ್ತು ರಕ್ಷಿತಾ ಮಾತ್ರ ತುಂಬ ಹಾನೆಸ್ಟ್ ಆಗಿದ್ದಾರೆ ಅಂತ ಎಲ್ರಿಗೂ ಅನ್ನಿಸ್ತಾ ಇದೆ. ಅದರಿಂದ ಗಿಲ್ಲಿ ಹಾಗೆ ರಕ್ಷಿತಾ ವಿಷಯವಾಗೇನೆ ಜಾಸ್ತಿ ಹೆಚ್ಚೆಚ್ಚು ಕಾಮೆಂಟ್ಗಳು, ಅಂದರೆ ಒಳ್ಳೊಳ್ಳೆ ಕಾಮೆಂಟ್ಗಳು ಮತ್ತು ತುಂಬ ತುಂಬ ಲೈಕ್ಸ್, ಹಾಗೆ ತುಂಬ ತುಂಬ ಓಟ್ಗಳು ಸಹ ರಕ್ಷಿತಾ ಮತ್ತು ಗಿಲ್ಲಿಗೆ ಸಿಗ್ತಾ ಇದೆ ಅಂತಲೇ ಹೇಳಬಹುದು ಅಲ್ವಾ. ಈ ದಿನ ಅಂತೂ ಗಿಲ್ಲಿ ಕ್ಯಾಪ್ಟನ್ ಆಗಿರೋದು ರಕ್ಷಿತಂಗೆ ತುಂಬ ಖುಷಿ ತಂದಿದೆ. ಅಂದರೆ ಅವನು ಕ್ಯಾಪ್ಟನ್ಸಿ ಟಾಸ್ಕ್ನಲ್ಲಿ ಆಟ ಆಡುವಾಗಲೂ ಸಹ ಸ್ಟಾರ್ಟಿಂಗ್ನಲ್ಲಿ ಸೋಲೋ ಥರ ಇತ್ತು. ಅದಾಗ ದೇವ್ರನ್ನ ಬೇಡ್ಕೊಳ್ತಾ ಇದ್ಲು ರಕ್ಷಿತಾ, ಅಯ್ಯೋ ದೇವ ದೇವ ಏನೋ ಒಂದು ಹೆಸರು, ದೇವ್ರ ಹೆಸರು ಹೇಳ್ಕೊಂಡು, ಕೊರ್ಗಜ್ಜನೋ ಏನೋ ಗೊತ್ತಿಲ್ಲ, ಯಾವುದೋ ದೇವ್ರ ಹೆಸರು ಹೇಳ್ಕೊಂಡು ಬೇಡ್ಕೊಳ್ತಾ ಇದ್ಲು ರಕ್ಷಿತಾ. ಅದಲ್ವಾ ಬಾಂಡಿಂಗ್ ಅಂದರೆ. ಚೆನ್ನಾಗಿದೆ. ಗಿಲ್ಲಿ ಮತ್ತು ರಕ್ಷಿತನ ಬಾಂಡಿಂಗ್ ಯಾರಿಗೆಲ್ಲ ಇಷ್ಟ ಆಗತ್ತೆ ಕಾಮೆಂಟ್ ಮಾಡಿ, ಓಕೆನಾ? ನನಗಂತೂ ತುಂಬ ಖುಷಿ ಆಯಿತು ಈ ದಿನ ಗಿಲ್ಲಿ ಕ್ಯಾಪ್ಟನ್ ಆಗಿದ್ದು ನೋಡಿ. ರಕ್ಷಿತಾ ಬೇರೆಯವ್ರಿಗೆಲ್ಲ ನಾನು ಕ್ಯಾಪ್ಟನ್ ಆಗಬೇಕಿತ್ತು, ನಾನು ಕ್ಯಾಪ್ಟನ್ ಆಗಬೇಕಿತ್ತು ಅಂತ ತುಂಬ ಇರುತ್ತೆ ಮನಸ್ಸಿನಲ್ಲಿ. ಆದರೆ ನಮ್ಮ ರಕ್ಷಿತಂಗೆ ತುಂಬ ದಿನದಿಂದ ಗಿಲ್ಲಿ ಕ್ಯಾಪ್ಟನ್ ಆಗಬೇಕು, ಗಿಲ್ಲಿ ಕ್ಯಾಪ್ಟನ್ ಆಗಬೇಕು ಅಂತ ತುಂಬ ದಿನದಿಂದ ಆಸೆ ಇತ್ತು. ಅಂದರೆ ಅವರು ಧ್ರುವಂತ್ ಮತ್ತು ರಕ್ಷಿತಾ ಸೀಕ್ರೆಟ್ ರೂಮ್ಗೆ ಹೋಗಿದ್ರಲ್ವಾ, ಆಗಲೂ ಸಹ ಹೋರಾಟ ಮಾಡಿದ್ದೇ ಗಿಲ್ಲಿ ಕ್ಯಾಪ್ಟನ್ ಆಗಬೇಕು ಅಂತ. ರಕ್ಷಿತಾ ಅಲ್ಲೂ ಸಹ ತುಂಬ ಇಷ್ಟಪಡ್ತಾ ಇದ್ಲು, ಗಿಲ್ಲಿ ಕ್ಯಾಪ್ಟನ್ ಆಗಬೇಕು, ನಾನು ಅದನ್ನು ನೋಡಬೇಕು ಅನ್ನೋ ಥರ. ಈಗಂತೂ ನಮ್ಮ ರಕ್ಷಿತಂಗೆ ತುಂಬ ಖುಷಿಯಾಗಿದೆ ಅನಿಸುತ್ತೆ. ಏನು ಗಿಲ್ಲಿ ಓಡಾಟ ನೋಡಬೇಕಿತ್ತು ಲೈವ್ನಲ್ಲಿ. ಒಂಥರ ಮೀಸೆ ಎಲ್ಲ ಹಿಂಗೆ ಮೀಸೆ ಎತ್ಕೊಂಡು, ಹಿಂದೆ ಕೈ ಕಟ್ಕೊಂಡು ಒಂಥರ ಗತ್ತಿನಲ್ಲಿ ಓಡಾಡ್ತಾರಲ್ವಾ, ತಿಲಕ ಇಟ್ಕೊಂಡು, ದೊಡ್ಡದಾಗಿ ತಿಲಕ ಇಟ್ಕೊಂಡು, ಪಂಚೆ ಹಾಕ್ಕೊಂಡು, ರಘುದೇ ಎಲ್ಲ ವಸ್ತುಗಳನ್ನು ಬಳಸ್ಕೊಂಡ್ಬಿಟ್ಟಿದ್ದಾನೆ. ಪಂಚೆ, ಬ್ರೇಸ್ಲೆಟ್ ಮತ್ತು ಸರ ಎಲ್ಲವನ್ನ ರಘುದೇ ಬಳಸ್ಕೊಂಡ್ಬಿಟ್ಟು ಒಂದು ಶೋ ಕೊಡ್ತಾ ಓಡಾಡ್ತಾ ನಮ್ಮ ಗಿಲ್ಲಿ. Thank you.